ಸರ್ ಈ ಕಡೆ ನೋಡಿ, ಹಂಗೆ ನಿಂತ್ಕೊಳ್ಳಿ. ಈ ಕಡೆ ಈ ಕಡೆ ನೋಡಿ.
ಬರೇ ಪೌರ ಕಾರ್ಮಿಕರು ಬರಮ್ಮ, ಆಮೇಲೆ ನಮ್ಮ ಪಾರ್ಕ್.
ಸರ್ ಹಾಗೆ ನಿಂತ್ಕೊಳ್ಳಿ ಸರ್, ಸಾಕು ಸರ್. ಹಾಗೆ ಹಾಗೆ ಇಟ್ಕೊಳ್ಳಿ ಸರ್, ನಿಂತ್ಕೊಳ್ಳಿ. ಕೊಡಿ ಕೊಡಿ ಸರ್, ಕೊಡಿ ಸರ್. ಈ ಕಡೆ ನೋಡಿ, ಈ ಕಡೆ ನೋಡಿ.
ಬಾಗಣ ಕೊಡ್ತಕ್ಕಂಥದ್ದು ಸೋದರ ಬಾಂಧವ್ಯವನ್ನು, ಅಕ್ಕ ಅಣ್ಣ ತಮ್ಮ ಅಣ್ಣ ತಂಗಿಯರ ಸಂಬಂಧವನ್ನು ಸನಾತನ ಕಾಲದಿಂದ ಈ ಬಾಗಣವನ್ನು ಕೊಡ್ತಕ್ಕಂಥದ್ದನ್ನು ನಮ್ಮ ಸಂಸ್ಕೃತಿನಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ನಡೆಸ್ಕೊಂಡು ಬಂದಿದ್ದೇವೆ. ಇವತ್ತು ನಗರಸಭಾ ಕಾರ್ಮಿಕರ ಬಗ್ಗೆ, ಅರಸೀಕೆರೆ ನಗರಸಭಾ ಕಾರ್ಮಿಕರ ಬಗ್ಗೆ ನಾಗರಿಕರಲ್ಲಿ, ಸದಸ್ಯರಲ್ಲಿ, ನಮ್ಮೆಲ್ಲರಲ್ಲಿ ಭಾಳ ಅತೀವವಾದಂಥ ಪ್ರೀತಿ ಬಂದಿದೆ. ನೀವು ಭಾಳ ಸ್ವಚ್ಛವಾಗಿ ನಗರವನ್ನು ಇಡ್ತಾ ಇದ್ದೀರಿ. ಯಾರೋ ನಾಲ್ಕು ಜನ ಏನೇ ಹೇಳ್ಕೊಳ್ಳಿ, ಅದ್ರ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ಕಷ್ಟಪಡ್ತಾ ಇದ್ದೀರಿ, ನಾನು ನೋಡ್ತಾ ಇದ್ದೆ. ನಾನು ಬೆಂಗಳೂರಿಗೆ ಐದೂವರೆ ಗಂಟೆಗೆ ಎದ್ದು ಹೋಗ್ತೀನಿ. ಐದೂವರೆ ಗಂಟೆಗೆಲ್ಲೇ ರೋಡ್ ರೋಡಲ್ಲಿ ಕಸ ಹೊಡಿತಾ ಇರ್ತೀನಿ. ಇದನ್ನು ನೋಡಿದಾಗ ಗೊತ್ತಾಗುತ್ತೆ, ಬೆಂಗಳೂರಲ್ಲೂ ಹೊಡೆಯಲ್ಲ, ಗೊತ್ತಿದೆ. ನೀವು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಿ. ಕಾರ್ಮಿಕರು ಅವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಎಲ್ಲ ರೀತಿ ಕೆಲಸನೂ ಮಾಡ್ತಾ ಇದ್ದಾರೆ. ಒಟ್ಟಾರೆ ಪೌರ ಕಾರ್ಮಿಕರು ಭಾಳ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ನೀವು ಬಾಗಣವನ್ನು ಕೊಡ್ತಕ್ಕಂಥದ್ದು ಸೋದರತ್ವದ ಬಾಂಧವ್ಯದ ಸಂಕೇತ. ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಈ ಬಾಗಣವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಎಂ ಪಿ ಅವರು ಏನೋ ವಾಟ್ಸಪ್ಪಲ್ಲಿ ಹಾಕಿದ್ರು, ನನಗೆ ಗೊತ್ತಿಲ್ಲ, ಈಗ ಗೊತ್ತಾಯ್ತು ನನಗೆ. ಗೊತ್ತಾದ ತಕ್ಷಣ ನನಗೆ ವಿಚಾರ ಗೊತ್ತಾಯಿತು. ಆದ್ದರಿಂದ ಬರೀ ಬಾಗಣ ಕೊಡೋಂಗಿಲ್ಲ, ನಮ್ಮ ಸಂಪ್ರದಾಯದಲ್ಲಿ ದುಡ್ಡು ಕೊಡಬೇಕು. ನಿಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, ಅದು ದುಡ್ಡಿಲ್ದಲೇ ಯಾರೂ ಸಹ ಬಾಗಣ ಕೊಟ್ಟು ಬರಲ್ಲ. ಆದ್ದರಿಂದ ಆ ದುಡ್ಡನ್ನು ಐವತ್ತು ಸಾವಿರ ರೂಪಾಯಿ ಹಣವನ್ನು ನಾನು ಕೊಡ್ತೇನೆ. ಅವ್ರು ಎಷ್ಟು ಜನ ಮಹಿಳೆಯರಿದ್ದಾರೆ ಅವ್ರಿಗೆಲ್ಲ ಈ ಅದು ಎಷ್ಟಾಗುತ್ತೋ ಒಟ್ಟಾರೆ ಎಲ್ಲರಿಗೂ ಐನೂರು ಐನೂರು ರೂಪಾಯಿ ಕೊಡಿ. ಐನೂರು ಐನೂರು ನಾನು ಐವತ್ತು ಸಾವಿರ ಕೊಡ್ತೀನಿ. ಐನೂರು ಐನೂರು ರೂಪಾಯಿನ ಅವ್ರಿಗೆ ಕೊಡಿ. ಆ ಅಲ್ಲ ಕೊಡಿಸಿರೋದು, ಆದರೆ ಐನೂರು ಐನೂರು ರೂಪಾಯಿನೂ ಕೊಡಿ. ಯಾಕೆಂದ್ರೆ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಹೊಸ ಸಂಪ್ರದಾಯವನ್ನ ಹುಟ್ಟಾಕಿದೆ. ಪೌರ ಕಾರ್ಮಿಕರು ಅಂದ್ರೆ ಎಲ್ಲೋ ಒಂಥರ ಏನೋ ಅಸಡ್ಡಿಯಾಗಿ ನೋಡ್ತಾ ಇದ್ದಂಥ ಕಾಲ ಇತ್ತು. ಇವತ್ತು ನೀವು ಅದನ್ನ ಸೋದರ ಬಾಂಧವ್ಯದಲ್ಲಿ ತಂದು ಆ ನಮ್ಮ ಸನಾತನ ಧರ್ಮದ ಇತಿಹಾಸವನ್ನ, ಆ ಪರಂಪರೆಯನ್ನ ನೀವು ಮಾಡಿದ್ದೀರಿ. ಅದಕ್ಕೆ ಮಾಡಿ ಅದಾದ ಮೇಲೆ ಗಂಡಸರದು ಪುರುಷರದು ಯಾವತ್ತಿರುತ್ತೆ ಅದನ್ನು ಲೆಕ್ಕ ಹಾಕಿ. ಅವ್ರ ಆಮೇಲೆ ಮನುಷ್ಯ ನೋಡೋದರು ಅವ್ರ ಅವ್ರದ್ದು ಅವ್ರದ್ದು ಒಂದು ದಿವಸ ಏನು ಸಂಪ್ರದಾಯ? ಬಟ್ಟೆ ಕೊಡ್ತೀರಿ, ಬಟ್ಟೆ ಕೊಡಿ, ಅವ್ರಿಗೂ ಬಟ್ಟೆ ಕೊಡಿ, ಅವ್ರಿಗೂ ಒಂದೊಂದಿಷ್ಟು ದುಡ್ಡು ಕೊಡಿ. ನೀವೇನು ಯೋಚನೆ ಮಾಡಬೇಡಿ, ಅದೆಷ್ಟು ಆಗಲಿ ಆಯ್ತು. ಅವ್ರಿಗೂ ಒಂದೊಂದು ಐನೂರು ಐನೂರು ರೂಪಾಯಿ ಕೊಡಿ. ಅವರು ಅಚ್ಚುಕಟ್ಟಾಗಿ ಹೋಗಿ ಹಬ್ಬ ಮಾಡಲಿ ಅಚ್ಚುಕಟ್ಟಾಗಿ. ಅವ್ರಿಗೂ ಒಂದು ಐನೂರು ಐನೂರು ರೂಪಾಯಿ ಕೊಡಿ, ಇವ್ರಿಗೂ ಒಂದು ಐನೂರು ಐನೂರು ರೂಪಾಯಿ ಕೊಡಿ, ಬಟ್ಟೆ ಕೊಡಿ. ಇನ್ನು ಅದು ಎಷ್ಟಾಗಲಿ ನೀವೇನು ಹೆದರಬೇಡಿ, ಆ ಕನ ಕೊಡಿ. ಪಾಪ ಅವರಿಲ್ಲದೆ ಇದ್ರೆ ನಾವು ಗೌರವವನ್ನು ಕಾಪಾಡೋಕ್ಕಾಗೋದಿಲ್ಲ. ಆಮೇಲೆ ಇದನ್ನ ಮಾಡೋಣ, ಅವ್ರ ಮನಸ್ಸನ್ನ ಪ್ರೀತಿಯಿಂದ ಗೆಲ್ಬೇಕು. ಮೊನ್ನೆ ದಿವಸ ಆ ಪೆರೇಡ್ ಮೈದಾನದಲ್ಲಿ ಅವ್ರು ಓದ್ತಾ ಇದ್ದಂಥ ದಾಟಿ ಆ ಶಿಸ್ತು ಪೊಲೀಸ್ನವರು ಹೋಗ್ತಿರ್ಲಿಲ್ಲ. ಆ ಮುಂದ್ಗಡೆ ಹೋಗ್ತದ್ನಲ್ಲ ಮನುಷ್ಯ, ಅದು ಹೆಂಗ್ ಓದ್ತಾ ಇದ್ದ ಅಂದ್ರೆ ಎಲ್ಲಿ ಕಲ್ತದ್ದ ಗೊತ್ತಿಲ್ಲ. ಅವನು ಯಾರೋ ನನ್ನ ನೋಡಿಲ್ಲ. ಅವನು ಯಾರು? ವೆಂಕಟೇಶ್ನ? ಹಾ, ಹ್ಞೂ ಕಣೆ, ಬೇಷ್. ಹಾ, ಹೆಂಗೆ ಹೆಂಗ್ ಹಾಕ್ತಾ ಇದ್ದ ಕಾಲ ಅಂದ್ರೆ ಎಲ್ಲಿ ಕಲ್ತು ಬಂದ ಇವನು ಅಂತೇಳಿ ನಾನು ಬಹಳ ಆಶ್ಚರ್ಯಪಟ್ಟೆ. ಆ ಹಿಂದ್ಗಡೆಯಿಂದ ಮಹಿಳೆಯರು ಹೆಂಗ್ ಕಾಲ ಹಾಕ್ತಾ ಇದ್ರು ಅದನ್ನು ನೋಡಿದ್ರೆ ಈ ತರ ಮುಂದೆ ಬರಬೇಕು. ಇನ್ನೂ ನೀವು ಸಾಂಸ್ಕೃತಿಕ ನೀವೇ ಒಂದು ದಿನಾಚರಣೆ ಮಾಡಿ, ನಗರಸಭೆಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಅಂತಲೇ ಒಂದು ಸಿಡಿ, ಅವ್ರು ಏನೇನು ಡ್ಯಾನ್ಸ್ ಮಾಡ್ತಾರ ಮಾಡ್ಲಿ, ಗೀತೆ ಹೇಳ್ತಾರ ಹೇಳಲಿ, ಅವ್ರು ಏನೇನು ಮಾಡ್ತಾರೆ ಅದೆಲ್ಲ ಹಾಡ್ಲಿ. ಕುತ್ಕೊಂಡು ನೋಡೋಣ, ನಾವು ಕುತ್ಕೊಂಡು ನೋಡೋಣ, ಅವ್ರಿಗೆ ಅವಕಾಶ ಮಾಡಿಕೊಡ್. ಯಾಕೆ ಅಂದ್ರೆ ಬೆಳಗ್ಗಿಂದ ಕಸನ ಇದನ್ನ ಏನೇನಿರುತ್ತೋ ಅದೆಲ್ಲ ಬಾಚಿ ಮನುಷ್ಯನಲ್ಲಿ ಇದಿರುತ್ತೆ. ಅದನ್ನ ಫ್ರೀ ಮಾಡ್ಕೋಬೇಕು ಅಂತಂದ್ರೆ ಇವರಿಗೆ ನಾವು ಉತ್ತೇಜನ ಕೊಟ್ಟು, ನಾವು ನಿಮ್ಮ ಸಮಕಾಲೀನರು, ನಿಮ್ ಜೊತೆ ನಾವು ಇದೀವಿ, ನೀವು ಹೆದರಬೇಡಿ ಅನ್ನತಕ್ಕಂಥ ಧೈರ್ಯವನ್ನ ತುಂಬತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಮಾನಸಿಕವಾಗಿ ಅವರನ್ನ ತಯಾರು ಮಾಡಬೇಕು ಮಾಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳಿ, ಪೌರ ಕಾರ್ಮಿಕರಿಗೆ ನಿವೇಶನ ನಿವೇಶನ ಹಿಂದೆ ಮಂಜೂರಾಗಿರ್ತಕ್ಕಂಥ ನಿವೇಶನ ತಹಸೀಲ್ದಾರರು ನನ್ನ ಜೊತೆ ಮಾತನಾಡಿದ್ದಾರೆ. ಆ ಮಾತನಾಡಿರ್ತಕ್ಕಂಥ ನಿವೇಶನ ಬೆಟ್ಟ ಗುಡ್ಡಗಳಿಂದ ಕೂಡಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆದರೆ ಗೀಜಿಹಳ್ಳಿ ಹತ್ರ ಆಗಲ್ಲ, ಸುಮ್ಮನೆ ಇಲ್ಲಿ ಅಲ್ಲಿಗೆ ನೀವು ಹೋಗ್ಬೇಡಿ, ಐದು ಕಿಲೋಮೀಟರ್ ಆಗುತ್ತೆ ಟೌನಿಗೆ. ನಿಮ್ಗೆ ಇಲ್ಲೇ ಜಾಗನ ಈಗ ಒಂದು ಎಕರೆ ಕೊಟ್ಟಿದ್ದೀವಿ, ಎರಡು ಎಕರೆ, ಇನ್ನೂ ನಾನು ಮೂರು ಎಕರೆ ಇಲ್ಲದ್ರೆ ನಾಲ್ಕು ಎಕರೆ ಅಲ್ಲಿ ಅದನ್ನೆಲ್ಲ ನಗರಸಭೆಯಿಂದ ಮಟ್ಟ ಮಾಡಿಸಿ ಹೈ ಕ್ಲಾಸ್ ಜಾಗ, ಎತ್ತರವಾದ ಪ್ರದೇಶ. ನಿಮ್ಗೆ ಅಂಥ ಜಾಗ ಅಲ್ಲಿ ಗೀಜೆಹಳ್ಳಿಯಲ್ಲೆಲ್ಲ ಸರಿಯಿಲ್ಲ, ಅಲ್ಲಿ ಅಲ್ಲೆಲ್ಲ ಜೈಲ್ ಬರುತ್ತೆ, ಅಲ್ಲೆಲ್ಲ ಈ ಜಡ್ಜಸ್ ಕ್ವಾರ್ಟರ್ಸ್ ಬರ್ತವೆ. ನೀವು ಅಲ್ಲಿ ಏನೋ ನಿಮ್ ನಿಮ್ಮ ದಿನನಿತ್ಯದಲ್ಲಿ ನೀವೇನೋ ಮಾಡ್ತಾ ಇರ್ತೀರಿ, ಅದು ಅವರೆಲ್ಲ ಒಂಥರ ಇದಾಗೋದು ಬೇಡ. ಅಲ್ಲಿ ಜಡ್ಜಸ್ಗಳಿಗೆ ಕೊಟ್ಬಿಟ್ಟಿದ್ವಿ, ಅಲ್ಲಿ ಪೂರ ಜಡ್ಜಸ್ ಕ್ವಾರ್ಟರ್ಸಿಗೆ ಕೊಟ್ಟಿದ್ವಿ. ಅದರಿಂದ ಅಲ್ಲಿ ಬೇಡ, ನೀವು ಇದೇ ಜಾಗದಲ್ಲಿ ಇರಿ. ಇನ್ನೂ ಮೂರು ಎಕರೆ ಮಾಡ್ಕೊಡ್ತೀವಿ, ಎಲ್ಲರಿಗೂ ಒಂದೊಂದು ಸೈಟ್ ಕೊಡ್ತೀವಿ. ಸಾಧ್ಯವಾದ್ರೆ ಆ ನಗರಸಭೆಯ ಮನೆಗಳನ್ನ ಕಟ್ಟೋದಂಥ ವ್ಯವಸ್ಥೆ ಬಂದ್ರೆ ನಿಮಗೆ ಮನೆಗಳನ್ನು ಕಟ್ಕೊಡುವಂಥ ಕೆಲಸನ ನಾವು ಮಾಡೋಣ. ಅದರಿಂದ ನೀವು ಇಲ್ಲೇ ಇದೇ ಜಾಗದಲ್ಲಿ ನೋಡಿ ಸರ್, ತಹಸೀಲ್ದಾರ್ ಕರ್ಕೊಂಬಂದು ಜಲ್ದಿ ಜಲ್ದಿ ಆ ಅದನ್ನ ಮಂಜೂರಾತಿ ತಗೊಂಡು ನೀವು ಮಂಜೂರ ಕಳಿಸ್ಕೊಡಿ. ರೆಕಾರ್ಡ್ನ ತಹಸೀಲ್ದಾರ್ ಕಳಿಸ್ಕೊಟ್ರೆ ನಾನು ಡಿ ಸಿಗೆ ಹೇಳಿ ಮಂಜೂರು ಮಾಡಿಸ್ಕೊಡ್ತೀನಿ. ಹಾ ಮಾಡಿಸ್ಕೊಡ್ತೀನಿ. ಅದು ಏನಾದ್ರು ಸರ್ಕಾರಕ್ಕೆ ಹೋಗ್ಬೇಕು ಅಂದ್ರೆ ಸರ್ಕಾರದಿಂದಲೂ ನಾನು ಮಂಜೂರು ಮಾಡಿಸ್ಕೊಡ್ತೀನಿ. ಸಾಕು, ಡಿ ಸಿ ಅವ್ರಿಗೆ ಹೇಳಿ ನಾನು ಮಂಜೂರು ಮಾಡಿಸ್ಕೊಡ್ತೀನಿ. ಅದನ್ನ ಆ ಒಂದು ನಗರಸಭೆಯಲ್ಲಿ ಸೇರಿಸಿ, ಇವ್ರಿಗಿಲ್ಲದ್ದೇನು ದುಡ್ಡೆಲ್ಲ ಸೇರಿಸಿ ಆ ಬುಲ್ಡೋಜರ್ ಒಂದು ಜೆ ಸಿ ಪಿನೋ ಇಟಾಚಿನೋ ತಂದು ಎಲ್ಲನೂ ಮಟ್ಟ ಮಾಡಿ ಕ್ಲೀನಾಗಿ ಅವರಿಗೆ ಗಟ್ಟಿಯಾದ ಪ್ರದೇಶದಲ್ಲಿ ಒಳ್ಳೆ ಎತ್ತರವಾದ ಸ್ಥಳದಲ್ಲಿದೆ ಅದು. ಅರಸೀಕೆರೆಗೆ ಬಹಳ ಒಳ್ಳೆ ಜಾಗದಲ್ಲಿದೆ. ಅಂತ ಜಾಗ ನಿಮಗೆ ಸಿಕ್ಕಲ್ಲ. ಗೀಜೆಹಳ್ಳಿ ಹತ್ರ ಇನ್ನೂ ಹತ್ತು ವರ್ಷ ಹೋದ್ರೂ ಅಲ್ಲಿ ಮನೆ ಕಟ್ಟೋ ಸ್ಥಿತಿ ಬರಲ್ಲ. ಅದರಿಂದ ಅಲ್ಲೆಲ್ಲ ಜಡ್ಜ್ ಕ್ವಾರ್ಟರ್ಸು, ತರಕಾರಿ ಮಾರ್ಕೆಟು, ಹಾಲಿನ ಡೈರಿ ಅವೆಲ್ಲ ಬಂದಿದ್ದಾವೆ. ಅಲ್ಲಿ ಬೇಡ. ಆ ಮಶಾಣ ಇದ್ದಾವೆ, ನಾಲ್ಕು ಮಶಾಣ ಇದ್ದಾವೆ, ಬೇಡ ಅಲ್ಲಿ. ಅದರಿಂದ ದಯವಿಟ್ಟು ನೀವು ಇಲ್ಲೇನೆ ಮಾಡಿಕೊಡುವಂಥ ಕೆಲಸನ ಮಾಡಿ. ಅದನ್ನ ಇನ್ನೊಂದು ತಿಂಗಳೊಳಗಡೆನೆ ಅವ್ರಿಗೆ ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆನ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಅದ್ರ ಬಗ್ಗೆ ನೀವೇನು ಯಾರು ಪಡುವಂಥ ಅವಶ್ಯಕತೆ ಇಲ್ಲ. ಮಾಡಿ.
ಆ ಒಂದು ದೃಷ್ಟಿಯಿಂದ ನಾವು ನೀವೆಲ್ಲ ಒಂದೇ ಕುಟುಂಬವರು ಅನ್ನೋ ಒಂದು ಭಾವನೆಯಿಂದ ಇವತ್ತು ಇಲ್ಲಿಂದ ಈ ಸಂಪ್ರದಾಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇವತ್ತು ನಿರ್ಧಾರ ಮಾಡಿದ್ವಿ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಏನಿವತ್ತು ಬಾಗಿನ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಶಾಸಕರ ಒಂದು ಬಹಳ ದಿನದ ಒಂದು ಒಂದು ಕನಸು, ಅದ್ರ ಜೊತೆ ಜೊತೆ ಈ ಕಾರ್ಯಕ್ರಮಕ್ಕೆ ಬಾಗಿನ ಅರ್ಪಿಸೋಕ್ಕೆ ನಮ್ಮ ಹಾಸನ ಜಿಲ್ಲೆಯ ಸಂಸದರಾದ ಶ್ರೇಯಸ್ ಪಾಟೀಲ್ ಅವರು ಅವರು ಅವರ ಅನುಪಸ್ಥಿತಿಯಲ್ಲಿ ಇವತ್ತವರು ಬರ್ತಾ ಇದ್ರು. ಅವರು ಇವತ್ತು ಕಾರಣಾಂತರದಿಂದ ಇವತ್ತು ಜಿಲ್ಲೆಯಲ್ಲಿ ಇಲ್ಲದ ಕಾರಣ ಅವರು ಇವತ್ತು ಪೌರ ಕಾರ್ಮಿಕರಿಗೆ, ನಮ್ಮ ಅಕ್ಕ ತಂಗಿಯವರಿಗೆ ನನ್ನ ವತಿಯಿಂದಾನು ನೀವು ಇವತ್ತು ಅರ್ಶಿನ ಕುಂಕುಮ ಅರ್ಪಿಸ್ಬೇಕು ಅಂತ ಹೇಳಿ ಅವರು ಇವತ್ತು ನಮಗೆ ಕೊಟ್ಟು ಕಳಿಸ್ಯಾರ. ಅದೇ ರೀತಿ ನಾವು ಇವತ್ತೇನು ಈ ಸಂಪ್ರದಾಯ ಅಂದ್ರೆ, ಈ ಒಂದೇ ಕುಟುಂಬದಲ್ಲಿ ಇವತ್ತೇನು ಅರಸೀಕೆರೆ ನಗರ ಅರಸೀಕೆರೆ ನಗರ ಇವತ್ತೇನೋ ಸ್ವಚ್ಛತೆ ಇರಬೇಕು ಅಂದ್ರೆ ಅದಕ್ಕೆ ನೀವು ಕಾರಣ. ನಿಮ್ಮ ಒಂದು ಆರೋಗ್ಯದ ಲೆಕ್ಕಿಸಲ್ದರೆ ಇವತ್ತು ನೀವು ಕೊಟ್ಟಂತ ಕೊಡುಗೆ ಇದಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಯಾಕಂದ್ರೆ ಈ ಬೆಲೆ ಕಟ್ಟ ವಿಚಾರ ಅಲ್ಲ, ನಾವು ಈ ಸಂಪ್ರದಾಯ ಬಳಸ್ಕೊಂಡು ಹೋದ್ರೆ ಎಲ್ಲ ಪ್ರತಿ ವರ್ಷಕ್ಕೆ ಒಂದ್ಸಲಿ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರ ಭಾವನೆಯಿಂದ ನಾವೆಲ್ಲ ಒಂದಾಗಿ ಒಂದು ಸೇರುವ ಒಂದು ಭಾಗ್ಯ ಇರುತ್ತೆ ಅಂತ ಅದೊಂದು ಉದಾಹರಣೆ. ಆದ್ರಿಂದ ಇವತ್ತು ಏನು ಇವತ್ತು ನಮ್ಮ ಶಾಸಕರವರ ಹೇಳ್ದಂಗೆ ಇಲ್ಲ, ಇವತ್ತು ಈ ಸಲ ನಾವು ಬಾಗಿಣ ನಾವು ಹೆಣ್ಮಕ್ಳಿಗೆ ಕೊಡ್ಬೇಕಂಡ್ರಿ. ನಾವು ಬಹಳ ದಿನದಿಂದ ನಾವು ಹೇಳ್ತಾ ಇದ್ದೆ, ನಾವು ಪೌರ ಕಾರ್ಮಿಕರ ದಿನಾಚರಣೆ ದಿನ ನಾವು ಇದು ಮಾಡಬೇಕು ಅಂತ ಇದ್ವಿ. ಆದರೆ ಇಲ್ಲ, ಹಬ್ಬದ ಇರೋದ ಪ್ರಯುಕ್ತ ನಾವು ಇವತ್ತೇ ಕೊಡೋಣ ಅಂತ ಅವರು ಹೇಳಿದ್ವಿ. ಇವತ್ತು ಅವರು ಡೇಟು ಇವತ್ತು ತಗೊಂಡು ಇವತ್ತು ಅವರು ಇದ್ರ ಜೊತೆ ಜೊತೆಯಲ್ಲಿ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರೆಲ್ಲ ಬಂದು ಏನಿವತ್ತು ಅರಸೀಕೆರೆ ನಗರಕ್ಕೆ ಅಭಿವೃದ್ಧಿ ಕೆಲಸದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಏನು ಬಂದಿದ್ರು, ಆವತ್ತಿನ ಕಾರ್ಯಕ್ರಮವನ್ನು ಅಚ್ಚುಕಟ್ಟು ನಡೆಯೋಕ್ಕೋಸ್ಕರ ನಿಮ್ಮೆಲ್ಲ ಬಹಳ ಶ್ರಮ ಇದೆ. ಯಾಕಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ಅದಕ್ಕೊಂದು ಮೂಲತಃ ಇವತ್ತು ಎಲ್ಲ ಸ್ವಚ್ಛತೆಯನ್ನು ಕಾಪಾಡಬೇಕಾಗುತ್ತೆ. ಯಾರೇ ಜನಕ್ಕೆ ಸಾರ್ವಜನಿಕ ತೊಂದರೆ ಆಗ್ದಲೆ ಅಷ್ಟು ಜನದ ಊಟದ ವ್ಯವಸ್ಥೆ ಸ್ವಚ್ಛತೆ ಆಗಲಿ, ಇವತ್ತು ಆ ಸ್ಟೇಡಿಯಂ ಸ್ವಚ್ಛತೆ ಆಗಲಿ, ಯಾಕಂದ್ರೆ ಎಲ್ಲ ವಿಚಾರದಲ್ಲಿ ನೀವು ಮುಂತಾರ್ಜಿ ಹೊರಿಸ್ಕೊಂಡು ನೀವೆಲ್ಲ ಎಷ್ಟು ಕಾಳಜಿ, ನಮ್ಮ ಕಾರ್ಯಕ್ರಮ ಇದೆ, ನಮ್ಮೂರು ಒಳ್ಳೆ ಹೆಸರು ಬರಬೇಕು, ಯಾಕಂದ್ರೆ ನಿಮ್ಮೆಲ್ಲ ಕೊಡುಗೆ ಇದೆ. ಅದಕ್ಕೆ ನಾವೇ ಯಾವುದೇ ಥರದ ನಾವು ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅದ್ರ ಜೊತೆ ಜೊತೆನೆ ನಿಮ್ಮ ಒಂದು ಬೇಡಿಕೆ, ನಿಮ್ಮ ಬೇಡಿಕೆ ನಾನು ನಿಮ್ಮ ಶಾಸಕರ ಮುಂದೆ ನಾನು ಇಡ್ತಾ ಇದ್ದೀನಿ. ನಿಮ್ಮ ಜೊತೆ ಟೈಪ್ ಮಾಡಿಸಿದ್ರನಪ್ಪ ಅದು ದಿನೇಶು ಅಣ್ಣ, ಇವ್ರಿಗೆ ಆಸ್ತಿ ಇವ್ರಿಗೆ ನಿವೇಶನಗಳ ಬಗ್ಗೆ ಇಲ್ಲಿ ತಾಟಿಕೆರೆ ರಸ್ತೆಯಲ್ಲಿ ಸರ್ವೆ ನಂಬರ್ ಮುನ್ನೂರ ಐವತ್ತೆರಡರಲ್ಲಿ ಎರಡು ಎಕರೆ ಹಿಂದೆ ಬಂಡೆ ಆಗಿತ್ತು ಅಂತ ಹೇಳಿ ಈಗ ಮತ್ತೆ ಇನ್ನೊಂದು ಎರಡು ಎಕರೆ ತಮ್ಮ ಒಂದು ಇದರಿಂದ ಮಂಜೂರು ಮಾಡಿಸಿದ್ರು. ಆದರೆ ಆ ಮಂಜೂರಾತಿ ಆದ್ಮೇಲೆ ಅಲ್ಲಿ ಒಂದು ಆ ಒಂದು ಸರ್ವೆ ನಂಬರಲ್ಲಿ ಈ ಜಮೀನಲ್ಲಿ ಒಂದು ಕಟ್ಟೆ ಬಂತು. ಆ ಕಟ್ಟೆ ಬಂದ್ರಿಂದ ಬಫರ್ ಝೋನ್ ಜಾಸ್ತಿ ಹೋಗಿ ಅಲ್ಲಿ ಅಲ್ಲಿ ಜಾಸ್ತಿ ನಿವೇಶನ, ಬರೀ ಕೇವಲ ಇಪ್ಪತ್ತು ನಿವೇಶನಗಳು ಮಾತ್ರ ಲಭ್ಯ ಇದೆ ಅಂತ ಹೇಳಿ ನಗರ ಯೋಜನೆಯವರು ಪ್ಲಾನ್ ಮಾಡ್ಕೊಟ್ಟಿದ್ದಾರೆ. ಅದಾಗಲ್ಲ. ಅದ್ರ ಜೊತೆ ಜೊತೆ ಪಕ್ಕದಲ್ಲಿ ಇನ್ನೊಂದು ಎರಡು ಮೂರು ಎಕರೆ ಕೊಡಿ ಅಂದಿದ್ದಕ್ಕೆ ತಹಸೀಲ್ದಾರ್ ಅವರು ಕರ್ಕೊಂಡು ಹೋಗಿ ನಮ್ಮ ಪೌರ ಕಾರ್ಮಿಕರು ತೋರಿಸ್ಕೊಂಡ್ ಬಂದಾರೆ. ಆದ್ರೆ ಪೌರ ಕಾರ್ಮಿಕರು ನಾವು ಅವ್ರು ಏನಂತಾರೆ, ಅದು ಸ್ವಲ್ಪ ಬಹಳ ಗುಡ್ಡ ಇದು ಆಯ್ತು. ಆದ್ರಿಂದ ಶಾಸಕರಿಗೆ ನಾವು ಮನವಿ ಮಾಡ್ಕೊಂತೀವಿ, ಇಲ್ಲಿ ಗೀಜಳ್ಳಿ ಡೌನಲ್ಲಿ ಏನು ಡೈರಿ ಇದೆ, ಆ ಡೈರಿ ಹಿಂಭಾಗ ಆ ಜಾಗ ಇದೆಯಲ್ಲ, ಅಲ್ಲೊಂದು ನಮಗೆ ಒಂದು ಅವಕಾಶ ಮಾಡಿಕೊಡಿ, ನಮ್ಗೆ ದೂರ ಆದ್ರೂ ಪರವಾಗಿಲ್ಲ, ಊರು ಬೆಳೀತಾ ಇದೆ, ನಾವು ಅಲ್ಲಿ ಹೋಗ್ತೀವಿ ಅನ್ನೋ ಒಂದು ಅವ್ರ ಭಾವನೆ. ಯಾಕಂದ್ರೆ ಅವರೆಲ್ಲರೂ ಒಂದು ಹೇಳಕ್ಕಾಗಲ್ಲ ಅಂತ ಅವರೆಲ್ಲ ವಿಚಾರಗಳು ನಾನು ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನೀವು ಸಾಧಕ ಬಾಧಕ ಯೋಚನೆ ಮಾಡಿ. ನಮಗೆ ಇಲ್ಲಿ ಕೊಟ್ಟು ನಾವು ಒಂದು ಐವತ್ತು ಲಕ್ಷ ಒಂದು ಕೋಟಿ ಖರ್ಚು ಮಾಡಿ ಬೇಕಾದ್ರೆ ನಾವು ಈ ಕಾಚಿಯಲ್ಲಿ ಅದು ಲೆವೆಲ್ ಮಾಡಿಸಿ ಮಾಡಿಸ್ತೀವಿ ನಾವು ನಗರಸಭೆಯಿಂದ. ಇಲ್ಲ ಬೇಡ, ಅದೇ ಸೂಕ್ತ ಜಾಗ ಅನ್ನೋ ಒಂದು ಇದಿದ್ರೆ ನೀವೇನು ನಿರ್ಣಯ ತಗೊಳ್ತೀರೋ ಆ ನಿರ್ಣಯಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳಿ, ಮತ್ತು ಈ ಕಾರ್ಯಕ್ರಮಕ್ಕೆ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲರೂ ನಮ್ಮ ಅಕ್ಕ ತಂಗಿಯರು ಇವತ್ತೇನು ನಮ್ಮ ಹತ್ರ ನಮ್ಮಿಂದ ಅರ್ಶಿನ ಕುಂಕುಮ ಇದು ಬಾಗಿಣ ಇದು ಅರ್ಪ ತಗೋಬೇಕು ಅನ್ನೋ ಒಂದು ಇದರಿಂದ ಬಂದಿದ್ದಾರೆ. ನಾವು ಅದಕ್ಕೆ ಅವರು ಚಿರಋಣಿ ಆಗಿದ್ದೀವಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಇಷ್ಟು ಇದಾಗಿ ನಮ್ಮ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ಆರೋಗ್ಯ ಅಧಿಕಾರಿಗಳು ರವಿಕುಮಾರ್ ಅವರೇ, ಬರ್ರಿ ಬರ್ರಿ ಈ ಕಡೆ ಬರ್ರಿ.
ಅವರೆಲ್ಲ ಅಚ್ಚುಕಟ್ಟಾಗಿ ನಮ್ಮ ಕಮಿಷನರ್ ಅವರು ಮಾಡಿದ್ದಾರೆ. ಇದೇ ತರ ಈ ಕಾರ್ಯಕ್ರಮ ಮುಂದೆ ನಾವು ಅಧಿಕಾರ ಇರ್ತೀವಿ ಇಲ್ದಿ ಇರ್ತೀವಿ ಒಬ್ಬರೇ, ದಯಮಾಡಿ ಈ ಕಾರ್ಯಕ್ರಮ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಕರೆದಿ ಅದ್ರ ಜೊತೆ ಜೊತೆ ಮಾಧ್ಯಮದವರು ಬಂದಿದ್ದಾರೆ. ಯಾಕಂದ್ರೆ ಇಷ್ಟು ಸ್ವಚ್ಛ ಚಕ್ಕ ಸಣ್ಣ ಕಾರ್ಯಕ್ರಮಕ್ಕೆ ಇವತ್ತು ಇಷ್ಟು ಜನ ಮಾಧ್ಯಮದವರು ಬಂದಿದ್ದಾರೆ ಅಂದ್ರೆ ಇವರ ಬೆಲೆ ಅಷ್ಟಲ್ಲೇ ಗೊತ್ತಾಗುತ್ತೆ. ಯಾಕಂದ್ರೆ ನಾವು ನೋಡಿದೀವಿ, ನಮ್ಮ ಇನ್ನೊಂದು ಆನಂದ್ ಪ್ರೆಸ್ ರಿಪೋರ್ಟ್ ಇಲ್ಲೇ ಇದ್ರು, ಕಾರ್ಯಕ್ರಮ ಬರಲ್ಲ ಬಟ್ ರಿಪೋರ್ಟ್ ಮಾಡ್ತಾರೆ ನಮ್ಮ ಅದರಲ್ಲಿ ಎರಡೇ ಇರ್ತಿಲ್ಲ. ಆದ್ರೆ ಅವರೆಲ್ಲ ಬಂದು ಬಂದಿಯಾರಂದ್ರೆ ಇವತ್ತು ನಮ್ಮ ಪೌರ ಕಾರ್ಮಿಕರ ಮೇಲೆ ಇಟ್ಟಂತ ಕಾಳಜಿ ಅಂತ ನಾನು ಹೇಳಿ ಅವ್ರಿಗೂ ವಂದಿಸ್ತಿ. ಈ ಕಾರ್ಯಕ್ರಮ ತಾವು ಅಲ್ಲಿ ಬಾರ ಕಾರ್ಯಕ್ರಮ.